ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಯಾವ ಒಂದು ಟ್ಯಾರೋ ರೀಡಿಂಗ್ನ ಮಾಡ್ತಾ ಹೋಗ್ತೀನಿ ಅಂದರೆ, ನಿಮ್ಮ ಎನಿಮಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಹಾಗೂ ಫ್ಯೂಚರ್ ಇವರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ನಿಮಗೆ, ಅವರ ಮನಸ್ಸಿನಲ್ಲಿ ಅವರ ಇಂಟೆನ್ಷನ್ಸ್ ನಿಮ್ಮ ಕಡೆಗೆ ಏನಾಗಿದೆ, ಈಗ ಪ್ರೆಸೆಂಟ್ ಯಾವ ವಿಚಾರವಾಗಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ನಾನು ಟ್ಯಾರೋ ರೀಡಿಂಗ್ನ ಮಾಡ್ತಾ ಹೋಗ್ತೀನಿ. ಸೊ ನಿಮ್ಮ ಶತ್ರು ನಿಮ್ಮ ಬಗ್ಗೆ ಯಾವ ರೀತಿಯಾದ ಯೋಚನೆ ಮಾಡ್ತಾ ಇದ್ದಾರೆ ಹಾಗೂ ಮನಸ್ಸಿನಲ್ಲಿ ಏನು ಇಟ್ಕೊಂಡಿದ್ದಾರೆ, ಫ್ಯೂಚರ್ ಹೇಗಿರುತ್ತೆ, ಇದ್ರ ಬಗ್ಗೆನೇ ಕಂಪ್ಲೀಟ್ ಆಗಿ ರೀಡಿಂಗ್ನ ಮಾಡ್ತಾ ಹೋಗ್ತೇನೆ. ಸೊ ನೀವು ಒಬ್ಬ ವ್ಯಕ್ತಿಯನ್ನ ಮನಸ್ಸಿನಲ್ಲಿ ಇಟ್ಕೋಬೇಕಾಗತ್ತೆ, ನಿಮ್ಗೆ ಆಗದೆ ಇರುವಂತಹ ವ್ಯಕ್ತಿನ ಮನಸ್ಸಿನಲ್ಲಿ ಇಟ್ಕೋಬೇಕಾಗತ್ತೆ. ಹಾಗೂ ಅವ್ರು ಏನ್ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ, ಹೇಗೆ ಅವರ ಮನಸ್ಸಿನಲ್ಲಿ ನಿಮ್ ಬಗ್ಗೆ ನಿಮ್ ಬಗ್ಗೆ ಯೋಚನೆ ಇದೆ, ಇದ್ರ ಬಗ್ಗೆನೇ ರೀಡಿಂಗ್ ಆಗಿರುತ್ತೆ. ಇಲ್ಲಿ ಮೂರು ಕಾರ್ಡ್ ಪೈಲ್ ಇದೆ, ಮೂರರಲ್ಲಿ ಒಂದನ್ನ ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ಮೊದಲನೇದು, ಎರಡನೇದು ಹಾಗೂ ಮೂರನೆಯದು. ನಿಮ್ಮ ಮನಸ್ಸಿಗೆ ಯಾವುದು ಕನೆಕ್ಟೆಡ್ ಅನ್ಸುತ್ತೆ, ಯಾವುದು ಸರಿ ಅನ್ಸುತ್ತೆ ಅದನ್ನ ಸೆಲೆಕ್ಟ್ ಮಾಡಿ. ಆ ವ್ಯಕ್ತಿಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. I hope you selected. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ, ಯಾವ ರೀತಿಯಾದ ಮನಸ್ಥಿತಿಲಿದ್ದಾರೆ ನಿಮ್ಮ ಬಗ್ಗೆ, ಇದ್ರ ಕುರಿತಾಗಿ ನಾನು ರೀಡಿಂಗ್ನ ಮಾಡ್ತಾ ಹೋಗ್ತೀನಿ. ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಅವ್ರು ನಿಮ್ಮನ್ನು ಹೇಗೆ ನೋಡ್ತಾ ಇದ್ದಾರೆ, ಇದ್ರ ಬಗ್ಗೆ ರೀಡಿಂಗ್ ಆಗಿರುತ್ತೆ. ಟೂ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ಸೆವೆನ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ಎಕ್ಸ್ಪ್ಲೇನ್ ಮಾಡ್ತೀನಿ ಎಲ್ಲ ನಿಮಗೆ. ಹೈ ಪ್ರೀಸ್ಟೆಸ್ ಬರ್ತಾ ಇದೆ ಹಾಗೂ ಏಟ್ ಆಫ್ ವಾಂಡ್ಸ್ ಔಟ್ಕಮ್ ಬಂದು ಟೆನ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ಹಾಗೂ ಮೆಸೇಜಸ್ ಏನಾಗಿದೆ ದೈವದಿಂದ, ಅದ್ರ ಬಗ್ಗೆನೂ ನಾನು ಸ್ವಲ್ಪ ಹೇಳ್ತೀನಿ. ದೈವದಿಂದ ಮೆಸೇಜಸ್ ಏನಾಗಿದೆ ನಿಮಗೆ. ನನ್ನ ಸ್ನಫಿ ಅಲ್ಲಿ ಕುತ್ಕೊಂಡಿದ್ದಾನೆ. ಹಾಯ್ ಸ್ನಫಿ, ಸೇ ಹಾಯ್. ನೀವು ನೋಡ್ಬೋದು, he's there. Okay, messages ಏನು ಬಂದಿದೆ? ಎಕ್ಸೈಟ್ಮೆಂಟ್ ಕಾರ್ಡ್ ಬಂದಿದೆ ಹಾಗೂ the most difficult part of a situation is over ಅಂತ ಕೂಡ ಹೇಳ್ತಾ ಇದೆ. ನಾನು ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಟೂ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ನಿಮ್ಮ ನಿಮ್ಮನ್ನ ಇಷ್ಟಪಡದೇ ಇರುವಂಥ ವ್ಯಕ್ತಿ ನಿಮ್ಮ ಲೈಫ್ನಲ್ಲಿ ನೀವು ಪ್ರಾಬ್ಲಮ್ಸ್ನ ಅನುಭವಿಸ್ಬೇಕು, ಸ್ಪೆಷಲ್ ಆಗಿ ನೀವು ಫೈನಾನ್ಷಿಯಲ್ ಕ್ರೈಸಿಸ್ನ ಅನುಭವಿಸ್ಬೇಕು, ನೀವು ಆತಂಕದಲ್ಲೇ ಇರಬೇಕು ಹಣಕಾಸಿನ ವಿಚಾರದಲ್ಲಿ ಅನ್ನುವ ಒಂದು ಒಂದು ಆಸೆ ಇಟ್ಕೊಂಡಿದ್ದಾರೆ, ನೀವು ಅನುಭವಿಸ್ಬೇಕು ಕಷ್ಟನ ಅಂತ. ಮತ್ತು ಸೆವೆನ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಇವರೆಲ್ಲ ಇವ್ರು ಇಂತಹ ವ್ಯಕ್ತಿಗಳು ಅಫ್ಕೋರ್ಸ್ ಬೆನ್ನಿಗೆ ಚೂರಿ ಹಾಕುವಂಥವ್ರು, ನರಿ ಬುದ್ಧಿ ಇರುವಂಥವ್ರು ಹಾಗೇನೆ ತೋರಿಸ್ತಾ ಇದೆ. ಈ ವ್ಯಕ್ತಿನ ನೀವು ಯಾವುದೇ ಕಾರಣಕ್ಕೂ ನಂಬಬಾರ್ದು. ಅವರು ಒಳ್ಳೆ ಮಾತಾಡಿ ನಿಮ್ಮ ಮನಸ್ಸನ್ನ ಗೆದ್ದು ನಿಮಗೇನೆ ಕೆಟ್ಟದನ್ನ ಬಯಸಿ ಹೋಗುವಂಥವ್ರು. ಸೊ ಇವ್ರನ್ನ ನೀವು ಎಷ್ಟು ಹತ್ರ ಇಟ್ಕೊಳ್ತೀರಾ ಅವ್ರು ಅಷ್ಟೇ ನಿಮಗೆ ಕಾಟ ಕೊಡ್ತಾ ಹೋಗ್ತಾರೆ. ಹಾಗೂ ಅದು ನಿಮ್ಗೆ ಗೊತ್ತೇ ಇರಲ್ಲ ಈ ತರ ಎಲ್ಲ ಪ್ರಾಬ್ಲಮ್ಸ್ ಅನುಭವಿಸ್ತಾ ಇದ್ದೀನಿ ಅಂತ. So basically it is a very difficult situation. ಈ ಒಂದು ಎನಿಮಿ ಇದಾರಲ್ಲ, ನೀವು ಬಿಟ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಕಟ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಆ ಥರದ್ದು ಒಂದು ಪರಿಸ್ಥಿತಿ ಬಂದಿದೆ ನಿಮಗೆ. ಆದ್ರೆ ಅವ್ರು ನಿಮ್ಮ ಮೇಲೆ ಈಗಲೂ ಕಣ್ಣಿಟ್ಟಿದ್ದಾರೆ ಅಂತ ಹೇಳ್ಬೋದು. ಒಂದು ಒಳ್ಳೆ ವಿಚಾರ ಏನಾಗಿದೆ ಅಂದ್ರೆ, ಹೈ ಪ್ರೀಸ್ಟೆಸ್ ಬಂದಿರೋದ್ರಿಂದ ಇವರ ಕಣ್ಣು, ಇವರ ಒಂದು ಕೆಟ್ಟ ವಿಚಾರ ನಿಮ್ಮ ಬಗ್ಗೆ ಏನಾಗಿದೆ ಅದರಿಂದ ಏನೂ ಎಫೆಕ್ಟ್ ಆಗಲ್ಲ ಅಂತ ಒಂದು ಅಶೂರೆನ್ಸ್ ಕಾರ್ಡ್ ಕೂಡ ಬರ್ತಾ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಅವರು ನಿಮ್ಗೆ ಕೆಟ್ಟದ್ ಬಯಸೋದಕ್ಕೆ ಎಲ್ಲಾ ಪ್ರಯತ್ನನೂ ಪಡ್ತಾ ಇದಾರೆ, ಕೆಟ್ಟದ್ ಮಾಡೋದಕ್ಕೆ ಎಲ್ಲಾ ರೀತಿಯಾದ ಖಂಡಿತವಾಗ್ಲೂ ಪ್ರಯತ್ನ ಪಡ್ತಾ ಇದಾರೆ. ಆದ್ರೆ ಅವರು ಅದರಲ್ಲಿ ಅಷ್ಟು ಫಲನ ಪಡೀತಾ ಇಲ್ಲ. ನಿಮ್ಗೆ ಸಣ್ಣ ಸಣ್ಣ ಮೈನರ್ ಪ್ರಾಬ್ಲಮ್ಸ್ ನೋಡ್ತಾ ಇದ್ದೀರಾ ಬಿಟ್ರೆ ಮೇಜರ್ ಪ್ರಾಬ್ಲಮ್ಸ್ ನೋಡ್ತಾ ಇಲ್ಲ, because ನೀವು ನಂಬುವ ದೈವದ ಒಂದು ಪ್ರೊಟೆಕ್ಷನ್ ನಿಮಗಿದೆ. ಏಟ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಒಂದು ವಿಚಾರ ಏನಾಗುತ್ತೆ ಅಂದ್ರೆ, ನಿಮ್ಮ ಲೈಫ್ಗೆನೆ ಒಂದ್ ಏನಾದ್ರೂ ಒಂದು ಬೆಂಕಿ ಹಚ್ಚುವಂಥದ್ದು, ಅಂದ್ರೆ ನಾಶ ಮಾಡಕ್ಕೆ ಅವ್ರು ಯಾವಾಗ್ಲೂ ಪ್ಲಾನ್ ಮಾಡ್ತಾ ಇರ್ತಾರೆ. ಸೊ ಇವ್ರನ್ನ ನೀವು ಯಾವುದೇ ಕಾರಣ ಕಾರಣಕ್ಕೂ ನಂಬಕ್ ಹೋಗ್ಬೇಡಿ. ಟೆನ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಇದೆಲ್ಲ ಸ್ವೋರ್ಡ್ಸ್, ಇಲ್ಲಿ ರಕ್ತ ನೋಡ್ಬೋದು, ಇಲ್ಲಿ ಕತ್ತಿ ನೋಡ್ಬೋದು, ಇಲ್ಲಿ ಎಲ್ಲಾನು ಇಲ್ಲಿ ನೋಡ್ಬೋದು. ಇಲ್ಲಿ ಟೂ ಹ್ಯಾಂಡ್ಸ್ ಆರ್ ಡ್ರೈನ್, ಅಂದ್ರೆ ಡ್ರೌನ್ ಆಗ್ಬಿಟ್ಟಿದ್ದೀರಾ. ಸೊ ಇನ್ನ ಏನೋ ಒಂದು ಕೆಟ್ಟದಾಗ್ಬೇಕು ಅಂತ ನಿಮ್ಮ ಅಗೇನ್ಸ್ಟ್ ಆಗಿ ಇನ್ನ ಒಂದು ಪ್ರಯತ್ನನ ಈಗ್ಲೂ ಪಡ್ತಾ ಇದ್ದಾರೆ, ಹಾಗೂ ಏನೋ ಆಗುತ್ತೆ ಅಂತ ಕಾಯ್ತಾ ಇದ್ದಾರೆ ನಿಮಗೆ. ನೀವೇನ್ ಮಾಡ್ಬೇಕಾಗಬಹುದು ಅಂದ್ರೆ, ಈ ವಿಚಾರವಾಗಿ ನೀವು ಹುಷಾರಾಗಿ ಇರ್ಬೇಕಾಗತ್ತೆ. ನಿಮ್ ಲೈಫ್ನಲ್ಲಿ ಒಳ್ಳೇದಂತೂ ನಡೆಯುತ್ತೆ, ಅದನ್ನ ಅವ್ರು ತಪ್ಸಕ್ಕಂತೂ ಆಗಲ್ಲ. ಈಗ ದೇವ್ರು ಏನೋ ಡಿಸೈಡ್ ಮಾಡಿರ್ತಾರೆ ನಿಮ್ ಲೈಫ್ನಲ್ಲಿ ಅಲ್ವಾ, ಅದನ್ನ ಈ ವ್ಯಕ್ತಿ ಖಂಡಿತವಾಗ್ಲೂ ಸ್ಟಾಪ್ ಮಾಡಕ್ಕಾಗಲ್ಲ ಅಂತ ನಿಮ್ಗೊಂದು ಅಶೂರೆನ್ಸ್ ಬಂದಿದೆ. ಆದ್ರೆ ಈ ಈ ವ್ಯಕ್ತಿಯನ್ನ ನೀವು ಯಾವುದೇ ಕಾರಣಕ್ಕೂ ನಂಬಬಾರ್ದು. The most difficult part of the situation is over ಅಂತಾನೂ ಬಂದಿದೆ. ಇದೊಂದು ಅಶೂರೆನ್ಸ್ ಬಂದಿರೋದೇನಂದ್ರೆ, ನಿಮ್ ಲೈಫ್ನಲ್ಲಿ ಏನೇ ಕೆಡಕಾಗಿರ್ಬೋದು ಅದು ಆಗೋಗ್ಬಿಟ್ಟಿದೆ, ಇನ್ನೇನು ಉಳಿದಿಲ್ಲ, ಹಾಗೂ ನಿಮ್ಮ ಕೆಟ್ಟ ಕಾಲ ಕೂಡ ಕಂಪ್ಲೀಟ್ ಆಗಿದೆ, ಆ ಥರದೊಂದು ಕೆಟ್ಟ ಕಾಲ ಹೋಗಿದೆ ನಿಮ್ ಲೈಫಿಂದ ಅಂತ ನಿಮ್ಗೆ ಅಶೂರೆನ್ಸ್ ಕಾರ್ಡ್ ಬಂದಿದೆ. ಸೊ ನೀವು ಇವರಿಂದ ಆದಷ್ಟು ದೂರ ಇರಿ, ಹಾಗೂ ನಿಮ್ಮ ಲೈಫ್ನಲ್ಲಿ ನಡೆಯುವಂತಹ ಘಟನೆಗಳು ಇವ್ರ ಇವ್ರಿಗೆ ತಿಳಿಸುವ ಅವಶ್ಯಕತೆ ಇಲ್ಲ. ತಿಳಿದ್ರೆ ಕೂಡ ಅವ್ರು ಅದನ್ನ ಒಳ್ಳೇದಾಗಿ ನೋಡೋದಿಲ್ಲ. ನಿಮ್ಗೆ ಯಾವಾಗ್ಲೂ ಕೂಡ ಒಳಗೊಂದು ಹೊರಗೊಂದು ಮಾಡುವಂತಹ ವ್ಯಕ್ತಿ ಆಗಿರ್ತಾರೆ. ಸೊ ಬೇಸಿಕ್ಲಿ ಅದು ನಿಮ್ಮ ರೀಡಿಂಗ್ ಆಗಿತ್ತು. ಮುಂದೆ ಕೂಡ ಇವರಿಂದ ಪ್ರಾಬ್ಲಮ್ಸ್ ಖಂಡಿತವಾಗ್ಲೂ ಬರುತ್ತೆ. ಸೊ ಅವರನ್ನ ನೀವು ನಿಮ್ಮ ಬಳಿ ಸೇರಿಸ್ಕೊಳ್ಳೋದೆ ಸೊ ಸೇರಿಸ್ಕೊಳ್ಳದೆ ಇರೋದೇ ಬೆಟರ್ ಅಂತ ಹೇಳ್ತೀನಿ. ನೆಕ್ಸ್ಟ್ ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ ಮಾಡ್ತೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಸೊ ಈ ಒಂದು ರೀಡಿಂಗ್ನಲ್ಲಿ ನೀವು ಪ್ರಾಬ್ಲಮ್ಸ್ ಅನುಭವಿಸ್ತಿರುವಂಥ ಒಂದು ಎನಿಮಿಯ ಉದ್ದೇಶ ನಿಮ್ಮ ಬಗ್ಗೆ ಏನಾಗಿದೆ, ಫ್ಯೂಚರ್ ಹೇಗಿರುತ್ತೆ, ಈ ಎಲ್ಲ ಕುರಿತಾಗೂ ನಾನು ರೀಡಿಂಗ್ನ ಮಾಡ್ತೀನಿ. ಮತ್ತು ಒಂದಷ್ಟು ದೈವದಿಂದ ಮೆಸೇಜಸ್ ಏನು ಬಂದಿದೆ, ಟೀ ಲೀಫ್ ಮೆಸೇಜಸ್ ಅಂತ ಹೇಳ್ತೀವಿ ಇದನ್ನ ನಾವು. Eight of Wands, Ten of Cups, Death card ಬಂದಿದೆ, ಫೋರ್ ಆಫ್ ಕಪ್ಸ್ ಬಂದಿದೆ, ಸೆವೆನ್ ಆಫ್ ಕಪ್ಸ್ ಬರ್ತಾ ಇದೆ. Pay attention to your health. ನಿಮ್ಮ ಹೆಲ್ತ್ಗೆ ಏನಾದರೂ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ನಿಮ್ಮ ಹೆಲ್ತ್ ಹಾಳು ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಮಂಡಿ ನೋವು, ಕೈ ನೋವು, ಮೈ ಕೈ ನೋವು, ಈ ಥರ ನೋವುಗಳನ್ನ ಬಯಸ್ತಾ ಇದ್ದಾರೆ ನಿಮಗೆ ಆಗಬೇಕು ಅಂತ. Keep your life in balance ಅಂತ ಇದೊಂದು ಮೆಸೇಜ್ ಬಂದಿದೆ. ಸೊ ಏನೇ ಆಗಿರ್ಲಿ ನಿಮ್ಮ ಆರೋಗ್ಯನ ನೀವು ನೋಡ್ಕೋಬೇಕಾಗತ್ತೆ. ಓಕೆ, ಸೊ ಇಲ್ಲೇನಾಗಿದೆ ಅಂದ್ರೆ ಈ ವ್ಯಕ್ತಿ ಒಂದು ಮಾಟ ಮಂತ್ರದ ಪ್ರಯೋಗ ಮಾಡ್ತಿರ್ಬಹುದು ನಿಮ್ಮ ಕಡೆಗೆ. ನಾನು ಇದನ್ನ ಎಲ್ರಿಗೂ ಅಪ್ಲೈ ಮಾಡಕ್ ಹೋಗಲ್ಲ, because ಇಲ್ಲಿ ಒಂದು ಇಲ್ಲಿ ನೋಡ್ಬೋದು, ಇದರಲ್ಲಿ ಒಂಥರ ಮಾಟಗಾರನ ಪಿಕ್ಚರ್ ಇದೆ, ಅರ್ಥ ಆಗ್ತಾ ಇದೆ ಅಲ್ಲ? ಸೊ ಅದರಿಂದ ನಾನು ಹೇಳ್ಬೇಕಾಯ್ತು. ಆದ್ರೆ ಇದು ಎಲ್ಲ ಕೂಡ ಎಲ್ರಿಗೂ ಅಪ್ಲೈ ಆಗುತ್ತೆ ಅನ್ನೋದು ಅಲ್ಲ. ಬಟ್ ಈ ವ್ಯಕ್ತಿ ನೀವು ಯಾರನ್ನ ಮನ್ಸಿನಲ್ಲಿ ಇಟ್ಕೊಂಡಿದ್ದೀರಾ ಅವ್ರು ನಿಮ್ಗೆ ಈ ತರ ಪ್ರಯೋಗಗಳನ್ನ ನಿಮ್ಮ ಮೇಲೆ ಮಾಡಿದ್ದಾರೆ ಅಂತ ನಾ ಖಂಡಿತವಾಗ್ಲೂ ಹೇಳ್ತೀನಿ. ಟೆನ್ ಆಫ್ ಕಪ್ಸ್ ಬಂದಿರೋದ್ರಿಂದ ನಿಮ್ಮ ಫ್ಯಾಮಿಲಿ ಮೇಲೆ ದೊಡ್ಡ ಕಣ್ಣಿದೆ ಅವ್ರಿಗೆ. ಅಂದ್ರೆ ನಿಮ್ ನಿಮ್ ಫ್ಯಾಮಿಲಿನೇ ಹಾಳಾಗ್ಬೇಕು, ನೀವ್ ಮಾತ್ರ ಅಲ್ಲ ಎಲ್ರೂ ನರಳಬೇಕು ಅಂತ ಅವರು ಹುನ್ನಾರ ಹಾಕ್ತಾ ಇದಾರೆ ಅಂತ ಹೇಳ್ಬೋದು. ಮತ್ತು ನಿಮ್ಮ ಲೈಫ್ನಲ್ಲಿ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಏನಾದ್ರೂ ಒಂದು ಹೆಲ್ತ್ ಪ್ರಾಬ್ಲಮ್ಮು, ಸಾವು, ಇದಕ್ಕೂ ಕಾದಿದ್ದಾರೆ. ಓಕೆ, ಫೋರ್ ಆಫ್ ಕಪ್ಸ್ ಬಂದಿರೋದ್ರಿಂದ ಮನೇಲಿ ಜಗಳಗಳು, ನೆಮ್ಮದಿ ಇಲ್ಲ, ಬೇಜಾರು, ನೋವು ಇದೆಲ್ಲ ಅನುಭವಿಸ್ತಾ ಇದ್ದೀರಾ, ಇದರಿಂದಾನೇ ಎಲ್ಲ ಆಗ್ತಾ ಇದೆ ಅಂತಾನು ಹೇಳ್ಬೋದು. ಸೆವೆನ್ ಆಫ್ ಕಪ್ಸ್ ಬಂದಿರೋದ್ರಿಂದ ಮುಂದೆ ನಿಮಗೆ ಇಲ್ಲಿ ಒಂದು ಹಾವಿದೆ, ಓಕೆ, ದಾರಿ ಸಿಗುತ್ತೆ, ಇದಕ್ಕೊಂದು ನಿಮ್ಗೆ ಪರಿಹಾರ ಸಿಗುತ್ತೆ ಅಂತ ಅಶೂರೆನ್ಸ್ ಸಿಗ್ತಾ ಇದೆ. Five more months will be difficult for you, ಹುಷಾರಾಗಿರ್ಬೇಕಾಗತ್ತೆ ನೀವು. ಮತ್ತು ಹೇಳದ್ನಲ್ಲ, ನಿಮ್ಮ ಮೇಲೇನೆ ಪ್ರಯೋಗ, ನಿಮ್ಮ ಫ್ಯಾಮಿಲಿ ಮೇಲೆ ಪ್ರಯೋಗ, ಈ ತರ ಏನೇನೋ ಮಾಡ್ತಾ ಇದ್ದಾರೆ. ನಿಮ್ಮ basically it is a like black magic energy ಅಂತಾನೆ ಹೇಳ್ತೀನಿ ನಾನು. ಸೊ ನೀವು ಪ್ರೊಟೆಕ್ಷನ್ನ ಮಾಡ್ಕೋಬೇಕಾಗತ್ತೆ. ನಿಮ್ ಕಡೆಯಿಂದ ನಿಮ್ಗೆ ಎಷ್ಟು ಮಾಡೋಕ್ಕಾಗತ್ತೆ ಮಾಡಿ, ಇನ್ ಮಿಕ್ಕಿದ ದೇವ್ರಿಗೆ ಬಿಡ್ಬೇಕಾಗತ್ತೆ. ಇಂಥ ಕೆಟ್ಟ ಕಾರ್ಯಗಳು ಯಾರ್ಯಾರೇ ಯಾರೇ ಮಾಡಿರ್ಬೋದು, ಅವ್ರಿಗೆ ಇದ್ರಲ್ಲಿ ಯಾವಾಗ್ಲೂ ಜಯ ಇರೋದಿಲ್ಲ, ಅವರು ಅವ್ರ ನರಳೆ ನರಳುತ್ತಾರೆ. ಬಟ್ ಇಂಥವ್ರಿಂದ ನೀವು ಮನೆಗೆ ಸೇರ್ಸ್ಕೊಳ್ಳೋದು ಇಂಥವ್ರನ್ನ, ನಿಮ್ಗೆ ಎನಿಮಿನೂ ಒಂದೊಂದ್ಸಲ ಅವ್ರನ್ನ ನೀವು ಅವರು ಈಗ ನಮ್ಗೆ ಎನಿಮಿ ಯಾರಾಗ್ತಾರೆ, ನಮಗ್ ಗೊತ್ತಿರುವಂತ ವ್ಯಕ್ತಿಗಳೇ ಎನಿಮಿ ಆಗ್ತಾರೆ. ಅವ್ರು ನಿಮ್ಗೆ ಬ್ಲಡ್ ರಿಲೇಷನ್ ಆಗಿರ್ಬೋದು, ಅವ್ರನ್ನ ನೀವು ಮನೆಗ್ ಬರ್ಬೇಡಿ ಅಂತ ಹೇಳಕ್ಕಾಗಲ್ಲ.
ಆದ್ರೂ ಕೂಡ ಈ ವ್ಯಕ್ತಿನ ಆದಷ್ಟು ನೀವು ನಿಮ್ಮ ಮನೆಗೆ ಸೇರಿಸ್ಕೊಳ್ದೇ ಇರೋದು ಒಳ್ಳೇದು. ಅವ್ರು ನಿಮ್ಮ ನಿಮ್ಮ ಮನೇಲಿ ಉಳ್ಕೊಳ್ದೇ ಇರೋ ತರ ಮಾಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ತುಂಬಾ ಕಷ್ಟ ಅನುಭವಿಸ್ತೀರಾ. ಇವರಿಂದ ನಿಮಗೆ ಯಾವತ್ತೂ ಬಿಡುಗಡೆ ಇಲ್ಲ ಅಂತಾನು ಹೇಳ್ತೀನಿ. ಬಟ್ ಆಸ್ I told, ಏನಾದ್ರೂ ಒಂದು ಒಳ್ಳೆಯ ಪ್ರೊಟೆಕ್ಷನ್ ನ ಮಾಡ್ಕೋಬೇಕಾಗತ್ತೆ, ದೈವದ ಒಂದು ಮೊರೆ ಹೋಗ್ಬೇಕಾಗತ್ತೆ, ಪೂಜೆ ಪುನಸ್ಕಾರಗಳನ್ನ ಮಾಡ್ಬೇಕಾಗತ್ತೆ. ಬಟ್ ಸಿನ್ಸ್ ಇದು ನಿಮ್ಗೆ ಗೊತ್ತಿರೋದು ಒಳ್ಳೇದು. ಇಲ್ಲ ಅಂದ್ರೆ ನೀವು ಅನ್ಕೋಬಹುದು ಅವ್ರು ನಿಮ್ ಲೈಫ್ ಇಂದ ಹೋಗಿದ್ದಾರೆ ಅಂತ. ಇಲ್ಲ, ಈಗ್ಲೂ ಕೂಡ ನಿಮ್ಗೆ ಕೆಟ್ಟದ್ದೇ ಬಯಸ್ತಾ ಇದ್ದಾರೆ. ಅದು ನಿಮ್ಮ ರೀಡಿಂಗ್ ಆಗಿತ್ತು, ಹುಷಾರಾಗಿರಿ ಅಂತಾನೆ ಹೇಳ್ತೀನಿ ನಾನು. ಲಾಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ ನ ಈಗ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಈ ವ್ಯಕ್ತಿಯ ಉದ್ದೇಶ ಏನಾಗಿದೆ ಹಾಗೂ ಇವರು ನಿಮ್ಮ ಕಡೆಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ. ಲಾಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ ಇದು. ಇವ್ರ ಉದ್ದೇಶ ಏನಾಗಿದೆ, ನಿಮ್ಮ ಎನಿಮಿ, ನೀವು ಈ ವ್ಯಕ್ತಿನ ಮನ್ಸಲ್ಲಿ ಇಟ್ಕೊಂಡಿದಾರಲ್ಲ, ಅವ್ರ ಮನ್ಸ್ ಅವ್ರು ನಿಮ್ಮ ಬಗ್ಗೆ ಅವ್ರ ಮನ್ಸಲ್ಲಿ ಏನ್ ಇಟ್ಕೊಂಡಿದ್ದಾರೆ, ಅವ್ರು ಏನ್ ಇಂಟೆನ್ಷನ್ ಇಟ್ಕೊಂಡಿದ್ದಾರೆ ನಿಮ್ಮ ಬಗ್ಗೆ, ಇದ್ರ ಬಗ್ಗೆನೇ ರೀಡಿಂಗ್ ಮಾಡ್ತಾ ಇದ್ದೀನಿ. ಮತ್ತು ಎರಡು ದೈವದಿಂದ ಮೆಸೇಜಸ್ ಕೂಡ ನಾನು ತೆಗಿತಾ ಇದ್ದೀನಿ. ಫಸ್ಟ್ ಮೆಸೇಜ್ ಹರ್ಮಿಟ್ ಕಾರ್ಡ್ ಬಂದಿದೆ, ಟೆನ್ ಆಫ್ ವಾಂಡ್ಸ್ ಬಂದಿದೆ, ಏಟ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ, ಓ ಗಾಡ್, ಬರ್ನಿಂಗ್ ಟವರ್ ಬಂದಿದೆ, very bad, page of swords ಬರ್ತಾ ಇದೆ, ಕ್ವೀನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಇನ್ನ ಒಂದು four months you should be very careful. Warning ಅಂತ ಕಾರ್ಡ್ ಬರ್ತಾ ಇದೆ, finger warning card, warning you have you of warning you of a problem either now or in the near future. Four months critical ಆಗಿದೆ, ಹುಷಾರಾಗಿರಿ ಅಂತ ಹೇಳ್ತೀನಿ. ಫ್ಲೂಟ್ ಕಾರ್ಡ್ ಬಂದಿರೋದ್ರಿಂದ disappoint disappointment in a friend or lover. So ನೀವು ಪ್ರೀತಿಸುವ ವ್ಯಕ್ತಿಯಿಂದನೇ ನಿಮ್ಗೆ ಕೆಟ್ಟದಾದ ಒಂದು ಎಕ್ಸ್ಪೀರಿಯನ್ಸ್ ಆಗ್ಬೋದು, ಡಿಸಪಾಯಿಂಟ್ ಆಗ್ಬೋದು, ನೋವಾಗ್ಬೋದು, ಅವರು ಹೇಳುವಂತಹ ವಿಚಾರ ನಿಮ್ಗೆ ಕಹಿಯಾಗಿರುವಂತಹ ಎಕ್ಸ್ಪೀರಿಯನ್ಸ್ ಕೊಡಬಹುದು. ಬೇಸಿಕ್ಲಿ ಈ ಒಂದು ಈ ವ್ಯಕ್ತಿ ನೀವು ಏನ್ ಯಾರನ್ನ ಮನ್ಸಲ್ಲಿ ಇಟ್ಕೊಂಡಿದ್ದೀರಾ ಅವ್ರ ಜೊತೆ ನೋ ಕಾಂಟ್ಯಾಕ್ಟ್ ಇರ್ಬೋದು, ಮಾತಾಡದೆ ಇರ್ಬೋದು, ನೀವು ಅವ್ರನ್ನ ಹಚ್ಕೊಳ್ಳದೆ ಇರ್ಬೋದು, ಅವ್ರು ನಿಮ್ಮಿಂದ ದೂರನೇ ಇದ್ದಾರೆ ಅಂತಾನೆ ನಾನು ಹೇಳ್ಬೋದು. ಹಂಗೆ ಬರ್ತಾ ಇದೆ ಕಾರ್ಡ್ಸ್ ನಲ್ಲಿ. ಹಾಗೂ ನಿಮ್ಮ ಕಷ್ಟನ ಅವ್ರು ಎಂಜಾಯ್ ಮಾಡುವಂತ ವ್ಯಕ್ತಿ. ನೀವ್ ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಕಷ್ಟನೇ ಅವರು ಕಾಯ್ತಿರ್ತಾರೆ. ನೀವು ನಿಮ್ ಲೈಫ್ನಲ್ಲಿ ಏನೇನ್ ಪ್ರಾಬ್ಲಮ್ಸ್ ಬರುತ್ತೆ ನೋಡಕ್ಕೆ ಕಾಯ್ತಿರ್ತಾರೆ. ಏಟ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ as I told four months ತುಂಬಾ ಕಷ್ಟ ಇರುತ್ತೆ. ಯಾಕಂದ್ರೆ ಆ ತರದ್ ಒಂದು ಕಣ್ಣು ಹಾಕಿದ್ದಾರೆ ನಿಮ್ ಮೇಲೆ. ಈ ಎನಿಮಿ ಇದಾರಲ್ಲ, ನಿಮ್ಮ ಲೈಫ್ನಲ್ಲಿ ಪ್ರಾಬ್ಲಮ್ಸ್ ನ ಕ್ರಿಯೇಟ್ ಮಾಡಕ್ ಹಿಂದ್ ಹಿಂದೆನೆ ಪ್ರಯತ್ನಗಳನ್ನ ಪಡ್ತಾ ಇದ್ದಾರೆ. ನಿಮ್ ಮೇ ಬಿ ನಿಮ್ ಜಾಬ್ ಲಾಸ್ ಆಗ್ಬೇಕು, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಆಗ್ಬೇಕು, ಹೀಗೆಲ್ಲ ಅವರು ಒಂದು ಕಟ್ ಒಂದು ನಿಮ್ಮನ್ನ ಇಕ್ಕಟ್ಟಿನ ಪರಿಸ್ಥಿತಿಗೆ ತಂದು ಹಾಕಿದ್ದಾರೆ ಅಂತ ಹೇಳ್ಬೋದು. Four months will be very difficult, be careful. ಹಾಗೂ ಫೋರ್ ಮಂತ್ಸ್ ಆದ್ಮೇಲೆ ನೀವು ಒಂದು ವಾರಿಯರ್ ಎನರ್ಜಿಗೆ ಬಂದಿರೋದ್ರಿಂದ ನಿಮ್ಮ ಟೈಮ್ ಬದಲಾಗುತ್ತೆ ಹಾಗೂ ಅವ್ರು ವೀಕ್ ಆಗ್ತಾರೆ, ನೀವು ಸ್ಟ್ರಾಂಗ್ ಆಗ್ತೀರಾ. ರಿಲೇಟೆಡ್ ಟು ಫೈನಾನ್ಷಿಯಲ್ ಇಶ್ಯೂಸ್ ಏನ್ ಪ್ರಾಬ್ಲಮ್ಸ್ ಏನಾದ್ರು ಫೇಸ್ ಮಾಡ್ತಿದ್ದೀರಾ ಅಂದ್ರೆ ನಾಲ್ಕು ತಿಂಗಳಾದ ನಂತರ ನೀವು ಫೈನಾನ್ಷಿಯಲ್ ಇಶ್ಯೂಸ್ನು ಒಂದು ಮಟ್ಟಕ್ಕೆ ಚೇತರಿಸ್ಕೊಳ್ತೀರಾ. ಅದರಿಂದ ಅದು ನಿಮ್ಮ ರೀಡಿಂಗ್ ಆಗಿತ್ತು. ಹುಷಾರಾಗಿರಿ, because ಈ ವ್ಯಕ್ತಿನ ನೀವು ನಂಬಬಾರ್ದು. ಒಂಥರ ಹಾವು, ವಿಷದ ಹಾವಾಗಿರ್ತಾರೆ ಇವರು. ನಿಮ್ ಲೈಫ್ನಲ್ಲಿ ಅವ್ರು ಯಾವಾಗ್ಲೂ ಒಂದು ಮುಳ್ಳಾಗೆ ಇರ್ತಾರೆ. ಸೊ He he or she ಯಾರೇ ಆಗಿರ್ಲಿ, ಅವ್ರು ನಿಮ್ಮ ಲೈಫ್ಗೆ ಒಂದು ಥ್ರೆಟ್ ಅಂತ ಹೇಳ್ತೀನಿ. ಇವರಿಂದ ದೂರ ಇರಿ ಅಂತ ಹೇಳ್ತೀನಿ. Hope it help. Take care. ನಮಸ್ಕಾರ. Thank you.